ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಕೇಂದ್ರಾಡಳಿತ ಪ್ರದೇಶಗಳಾದ ನವದೆಹಲಿ ಬಗ್ಗೆ ತಿಳಿದುಕೊಳ್ಳೋಣ. ದೆಹಲಿಯ ಕುರಿತು ತಿಳಿದುಕೊಳ್ಳೋಣ ಸ್ನೇಹಿತರೆ. ರಾಷ್ಟ್ರೀಯ ರಾಜಧಾನಿಯಾದ ದೆಹಲಿಯನ್ನು, ದೆಹಲಿಯ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಬಂದ್ಬಿಟ್ಟು 70 ಸದಸ್ಯರು ಸ್ನೇಹಿತರೆ. ನವದೆಹಲಿಯ ಪ್ರಾಚೀನ ಹೆಸರು ಇಂದ್ರಪ್ರಸ್ಥ. ನವದೆಹಲಿಯು ಯಮುನಾ ನದಿಯ ದಂಡೆಯ ಮೇಲಿದೆ. ಯಮುನಾ ನದಿಯು ಗಂಗಾ ನದಿಯ ಒಂದು ಪ್ರಮುಖ ಉಪನದಿಯಾಗಿದೆ. ನವದೆಹಲಿಯಲ್ಲಿ 2012ರಲ್ಲಿ ನಿರ್ಭಯ ಪ್ರಕರಣ ಜರುಗಿದೆ. ನವದೆಹಲಿ ಸ್ಥಾಪಕರು ತೋಮಾರರು. ನವದೆಹಲಿಯು 1911ರಿಂದ ಭಾರತದ ರಾಜಧಾನಿಯಾಗಿದೆ. ಸುಪ್ರೀಂ ಕೋರ್ಟ್ ಇರುವುದು ನವದೆಹಲಿಯಲ್ಲಿ. ಕೇಂದ್ರ ರಸ್ತೆ ಸಂಶೋಧನಾ ಸಂಸ್ಥೆ ಇರುವುದು ನವದೆಹಲಿ. ಸಂಸತ್ ಭವನ ಅಥವಾ ಪಾರ್ಲಿಮೆಂಟ್ ಇರುವುದು ನವದೆಹಲಿ. ನವದೆಹಲಿಯಲ್ಲಿರುವ ಕಾನಟ್ ಪ್ಲೇಸ್ನ ಈಗಿನ ಹೆಸರು ರಾಜೀವ್ ಚೌಕ್. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಅಂದರೆ ಅದು ನವದೆಹಲಿ. ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿದ ಕೇಂದ್ರಾಡಳಿತ ಪ್ರದೇಶ ನವದೆಹಲಿ ಸ್ನೇಹಿತರೆ. ತನ್ನದೇ ಆದ ಹೈಕೋರ್ಟ್ ಹೊಂದಿದ ಏಕೈಕ ಕೇಂದ್ರ ಆಡಳಿತ ಪ್ರದೇಶ ಅಂದರೆ ಅದು ನವದೆಹಲಿ ಸ್ನೇಹಿತರೆ. ಸಾರಿ, ಇವಾಗ ಜಮ್ಮು ಕಾಶ್ಮೀರದಲ್ಲಿ ಕೂಡ ಇದೆ. ನವದೆಹಲಿಯಲ್ಲಿ ರಾಷ್ಟ್ರಪತಿ ಭವನ ಇದೆ. ಇದರ ಶಿಲ್ಪಿಗಳು ಎಡ್ವಿನ್ ಲುಟಿಯಾನಸ್ ಮತ್ತು ಹರ್ಬರ್ಟ್ ಬೇಕರ್. ನವದೆಹಲಿಯ ರಾಷ್ಟ್ರಪತಿ ಭವನವು ಭಾರತದಲ್ಲಿರುವ ಅತಿ ದೊಡ್ಡ ವಾಸದ ಕಟ್ಟಡವಾಗಿದೆ. ನವದೆಹಲಿಯ ರಾಷ್ಟ್ರಪತಿ ಭವನವು ರೈಸನಾ ಹಿಲ್ಸ್ ಬೆಟ್ಟದ ಮೇಲಿದೆ. ಗುಲಾಮಿ ಸಂತತಿಯ ರಜಿಯಾ ಸುಲ್ತಾನ್ ದೆಹಲಿಯನ್ನಾಳಿದ ಮೊದಲ ಮುಸ್ಲಿಂ ಮಹಿಳೆ. ರಜಿಯಾ ಸುಲ್ತಾನಳ ಆಳ್ವಿಕೆಯ ಕಾಲ ಕ್ರಿಸ್ತಶಕ 1236ರಿಂದ 1240ರವರೆಗೆ. ನವದೆಹಲಿಯಲ್ಲಿ ಭಾರತೀಯ ಪೊಲೀಸ್ ಸಂಸ್ಥೆ ಇದೆ, ಇಂಡಿಯನ್ ಪೊಲೀಸ್ ಇನ್ಸ್ಟಿಟ್ಯೂಟ್. ನವದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಪ್ರಿಯದರ್ಶಿನಿ ಪಾಲಮ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಕರೆಯುತ್ತಾರೆ. 2016ರಲ್ಲಿ ನವದೆಹಲಿಯ ಭಾರತೀಯ ಫ್ಲಾಗ್ಶಿಪ್ ಹೈಡ್ರೋಜನ್ ಸಮಾವೇಶ ಪೆಟ್ರೋಟಚ್ ಜರುಗಿತು ಸ್ನೇಹಿತರೆ. ಭಾರತದಲ್ಲಿ ನೋಟುಗಳ ಮುದ್ರಣ ಹಾಗೂ ಪೂರೈಕೆಯಾಗುವುದು ನವದೆಹಲಿಯ ಭಾರತೀಯ ರಿಸರ್ವ್ ಬ್ಯಾಂಕಿನಿಂದ. ನವದೆಹಲಿಯಲ್ಲಿ ರಾಷ್ಟ್ರೀಯ ಬಾಲಭವನ ಇದೆ. ಇದರ ಮೊದಲ ಅಧ್ಯಕ್ಷರು ಶ್ರೀಮತಿ ಇಂದಿರಾ ಗಾಂಧಿ. ನವದೆಹಲಿಯ ಇಂಡಿಯಾ ಗೇಟ್ ಇದೆ. ಈ ಕಟ್ಟಡವನ್ನು ಯುದ್ಧದಲ್ಲಿ ಮಡಿದ ವೀರ ಯೋಧರ ನೆನಪಿಗಾಗಿ ಕಟ್ಟಲಾಗಿದೆ. ನವದೆಹಲಿಯಲ್ಲಿ ಬಹಾಯಿ ಲೋಟಸ್ ಟೆಂಪಲ್ ಇದೆ. ನವದೆಹಲಿಯಲ್ಲಿ ಭಾರತೀಯ ಪ್ರಥಮ ಮಸೀದಿ ಕುವತ್ ಉಲ್ಲಾ ಇಸ್ಲಾಂ ಮಸೀದಿ ಇದೆ. ನವದೆಹಲಿಯ ಕುವತ್ ಉಲ್ಲಾ ಇಸ್ಲಾಂ ಮಸೀದಿಯನ್ನು ಕುತುಬುದ್ದೀನ್ ಐಬಕ್ ಕಟ್ಟಿಸಿದನು. ನವದೆಹಲಿಯಲ್ಲಿ ಕುತುಬ್ ಮಿನಾರ್ ಇದೆ. ಇದನ್ನು ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್ ಕಟ್ಟಿಸಿದನು. ಪ್ರಾರಂಭಿಸಿದವರು. ಆದರೆ ಈ ಕಟ್ಟಡವನ್ನು ಪೂರ್ಣಗೊಳಿಸಿದವರು ಗುಲಾಮಿ ಸಂತತಿಯ ಅರಸ ಇಲ್ತಮಸ್. ಕುವತ್ ಉಲ್ ಇಸ್ಲಾಂ ಮಸೀದಿಯ ದಕ್ಷಿಣದ ಬಾಗಿಲು ಅಲೈ ದರ್ವಾಜವನ್ನು ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದನು ಸ್ನೇಹಿತರೆ. ನವದೆಹಲಿಯ ಕುತುಬ್ ಮಿನಾರ್ ಪಕ್ಕದಲ್ಲಿ ಮೆಹ್ರೌಲಿ ಕಬ್ಬಿಣದ ಸ್ತಂಭ ಶಾಸನ ಇದೆ. ನವದೆಹಲಿಯ ಮೆಹ್ರೌಲಿ ಕಬ್ಬಿಣದ ಸ್ತಂಭ ಶಾಸನವು ಗುಪ್ತರ ಅರಸ ಎರಡನೇ ಚಂದ್ರಗುಪ್ತನಿಗೆ ಸಂಬಂಧಿಸಿದೆ. ನವದೆಹಲಿಯಲ್ಲಿ ಭೂಪಡೆ, ವಾಯುಪಡೆ, ನೌಕಾಪಡೆಯ ಕೇಂದ್ರ ಕಚೇರಿಗಳಿವೆ. 1951ರ ಮೊದಲ ಏಷ್ಯನ್ ಕ್ರೀಡಾಕೂಟವು ನವದೆಹಲಿಯಲ್ಲಿ ನಡೆದವು. ನವದೆಹಲಿಯಲ್ಲಿ ದಕ್ಷಿಣ ಏಷ್ಯಾ ವಿಶ್ವವಿದ್ಯಾಲಯವನ್ನು 2010ರಲ್ಲಿ ಸ್ಥಾಪಿಸಲಾಗಿದೆ. ನವದೆಹಲಿಯಲ್ಲಿ ಕೆಂಪುಕೋಟೆಯನ್ನು ಮೊಘಲರ ದೊರೆ ಶಹಜಹಾನ್ ಕಟ್ಟಿಸಿದನು ಸ್ನೇಹಿತರೆ. ನವದೆಹಲಿಯಲ್ಲಿ ಬಾಲಕಿಯರ ಮೇಲಿನ ಶೋಷಣೆ ತಡೆಯಲು ಆಪರೇಷನ್ ನಿರ್ಭಕ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ದೇಶದಲ್ಲಿ ಮೊದಲ ರಾಷ್ಟ್ರೀಯ ಕ್ರೀಡಾ ಮ್ಯೂಸಿಯಂ ದೆಹಲಿಯ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ಸ್ಥಾಪಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಫಿರೋಜ್ ಶಾ ಕೋಟ್ಲಾ ಕ್ರೀಡಾಂಗಣ ಅಥವಾ ಅರುಣ್ ಜೇಟ್ಲಿ ಕ್ರೀಡಾಂಗಣ ಇರುವುದು ನವದೆಹಲಿ. ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣ ಇರುವುದು ನವದೆಹಲಿ. ಶಿವಾಜಿ ಹಾಕಿ ಕ್ರೀಡಾಂಗಣ ಇರುವುದು ನವದೆಹಲಿ. ನವದೆಹಲಿಯಲ್ಲಿ ಕೆಂಪು ಕೋಟೆಯ ಮೇಲೆ ಸ್ವತಂತ್ರ ದಿನಾಚರಣೆಯ ದಿನದಂದು ಭಾರತದ ಪ್ರಧಾನಮಂತ್ರಿಗಳು ಧ್ವಜಾರೋಹಣ ಮಾಡುತ್ತಾರೆ. ನವದೆಹಲಿಯ ಮಧ್ಯಾಹ್ನದ ಬಿಸಿ ಊಟ ಯೋಜನೆಯನ್ನು ಮೊಟ್ಟ ಮೊದಲ ಬಾರಿಗೆ 12ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗೆ ಪ್ರಾರಂಭಿಸಿದ ರಾಜ್ಯ ಕೇಂದ್ರಾಡಳಿತ ಪ್ರದೇಶ ಆಗಿದೆ. ನವದೆಹಲಿಯಲ್ಲಿ ಸ್ವಾಮಿ ನಾರಾಯಣ ಅಕ್ಷರ ಧಾಮ್ ಟೆಂಪಲ್ ಇದೆ. ನವದೆಹಲಿಯಲ್ಲಿ ಜಂತರ್ ಮಂತರ್ ಖಗೋಳ ವೀಕ್ಷಣಾಲಯವಿದೆ ಸ್ನೇಹಿತರೆ. ನವದೆಹಲಿಯಲ್ಲಿ ಭಾರತದ ಅತಿ ದೊಡ್ಡ ಮಸೀದಿ ಜಾಮಾ ಮಸೀದಿ ಇದೆ. ನವದೆಹಲಿಯಲ್ಲಿ ಲಕ್ಷ್ಮೀನಾರಾಯಣ ದೇವಾಲಯ ಇದೆ. ನವದೆಹಲಿಯಲ್ಲಿ ಚಾಂದಿನಿ ಚೌಕ್ ಇದೆ. ನವದೆಹಲಿಯಲ್ಲಿ ಪುರಾಣ ಕಿಲ್ಲವನ್ನು ಶೇರ್ಷಾ ಸೂರಿ ಕಟ್ಟಿಸಿದನು ಸ್ನೇಹಿತರೆ. ನವದೆಹಲಿ ಇಲ್ಲಿರುವ ಸಿರಿಕೋಟೆಯನ್ನು ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದನು ತನ್ನ ಸೈನಿಕರಿಗಾಗಿ. ದೆಹಲಿಯಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಜಮಾಯತ್ ಖಾನ್ ಮಸೀದಿ, ನಿಜಾಮುದ್ದೀನ್ ಔಲ್ ಗೌರಿಗಳನ್ನು ನಿರ್ಮಿಸಿದನು. ನವದೆಹಲಿಯಲ್ಲಿ ಭಾರತದ ಮೊದಲ ರೋಹಿಣಿ ಹೆಲಿಪೋರ್ಟನ್ನು ಸ್ಥಾಪಿಸಲಾಗಿದೆ. ಹೆಲಿಪೋರ್ಟ್ ಎಂದರೆ ಹೆಲಿಕಾಪ್ಟರ್ ನಿಲ್ದಾಣ. ನವದೆಹಲಿಯಲ್ಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯವಿದೆ. ನವದೆಹಲಿಯಲ್ಲಿ ಭಾರತೀಯ ಕೈಗಾರಿಕಾ ಒಕ್ಕೂಟದ ಪ್ರಧಾನ ಕಚೇರಿ ಇದೆ. ನವದೆಹಲಿಯಲ್ಲಿ ಲಲಿತಕಲಾ ಅಕಾಡೆಮಿಯನ್ನು 1954 ಆಗಸ್ಟ್ 5ರಂದು ಸ್ಥಾಪಿಸಲಾಗಿದೆ. ನವದೆಹಲಿಯಲ್ಲಿ ಸಾಹಿತ್ಯ ಅಕಾಡೆಮಿಯನ್ನು 1954 ಮಾರ್ಚ್ 12ರಂದು ಸ್ಥಾಪಿಸಲಾಗಿದೆ. ನವದೆಹಲಿಯಲ್ಲಿ ರಾಷ್ಟ್ರೀಯ ಪುಸ್ತಕ ಟ್ರಸ್ಟನ್ನು 1957ರಲ್ಲಿ ಸ್ಥಾಪಿಸಲಾಗಿದೆ. ನವದೆಹಲಿಯಲ್ಲಿ Archaeological Survey of India ಕೇಂದ್ರ ಕಚೇರಿ ಇದೆ. ತಿಹಾರ್ ಸೆರೆಮನೆ ಇರುವುದು ನವದೆಹಲಿ. ವಾಸ್ತುಶಿಲ್ಪ ಪರಿಷತ್ ಇರುವುದು ನವದೆಹಲಿ. ಟೆಲಿವಿಷನ್ ಪ್ರಸಾರವು 1959ರಲ್ಲಿ ದೆಹಲಿಯಿಂದ ದೂರದರ್ಶನ DD ಎಂಬ ಹೆಸರಿನಿಂದ ಆರಂಭಗೊಂಡಿತು. ಉತ್ತರ ರೈಲ್ವೆ ವಲಯದ ಕೇಂದ್ರ ಕಚೇರಿ ಇರುವುದು ನವದೆಹಲಿ. ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇರುವುದು ನವದೆಹಲಿ. ಕೇಂದ್ರ ರಕ್ಷಣಾ ಸಚಿವಾಲಯದಡಿ ಕಾರ್ಯನಿರ್ವಹಿಸುತ್ತಿರುವ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಗಡಿ ರಸ್ತೆ ಸಂಘಟನೆಯ ಕೇಂದ್ರ ಕಚೇರಿ ಇರುವುದು ನವದೆಹಲಿ. ಸ್ಥಾಪನೆ 1960 ಮೇ 7. ಭಾರತದ ಮೊದಲ ರೈಲ್ವೆ ಮ್ಯೂಸಿಯಂ ನವದೆಹಲಿಯ ಚಾಣಕ್ಯಪುರಿಯಲ್ಲಿ 1977ರಲ್ಲಿ ಸ್ಥಾಪನೆಗೊಂಡಿತು. ಪ್ರಸ್ತುತ ಭಾರತದ ಅತಿ ವೇಗದ ರೈಲಾಗಿರುವ ಟ್ರೈನ್ 18 ಅಥವಾ ವಂದೇ ಭಾರತ್ ಎಕ್ಸ್ಪ್ರೆಸ್ 2019ರಲ್ಲಿ ತನ್ನ ಮೊದಲ ಸಂಚಾರವನ್ನು ನವದೆಹಲಿಯಿಂದ ವಾರಣಾಸಿಗೆ ಪ್ರಾರಂಭಿಸಿತ್ತು. ಭಾರತದ ಮೊದಲ ಖಾಸಗಿ ರೈಲಾಗಿರುವ ತೇಜಸ್ ಎಕ್ಸ್ಪ್ರೆಸ್ ಮೊದಲಿಗೆ ದೆಹಲಿಯಿಂದ ಲಕ್ನೋಗೆ ಸಂಚರಿಸಿತ್ತು ಸ್ನೇಹಿತರೆ. 2012ರಲ್ಲಿ ದೆಹಲಿಯಲ್ಲಿ ಮೆರವಣಿಗೆ ಹೊರಟಿದ್ದ ವೈಸ್ರಾಯ್ ಲಾರ್ಡ್ ಹಾರ್ಡಿಂಜ್ 2 ಮೇಲೆ ರಾಸ್ ಬಿಹಾರಿ ಬೋಸ್ ಮತ್ತು ಸತ್ಯೇಂದ್ರ ಸನ್ಯಾಲ್ ನೇತೃತ್ವದಲ್ಲಿ ಬಾಂಬ್ ಎಸೆದು ಕೊಲ್ಲಲು ಪ್ರಯತ್ನಿಸಲಾಯಿತು. ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದ್ದಕ್ಕೆ ಕ್ರಾಂತಿಕಾರಿಗಳು ಈ ದೆಹಲಿ ಪಿತೂರಿ ನಡೆಸಿದ್ದರು ಸ್ನೇಹಿತರೆ. ಭಾರತದ ಮೊದಲ ಸೆಮಿ ಹೈಸ್ಪೀಡ್ ರೈಲು ದೆಹಲಿಯಿಂದ ಆಗ್ರಾದವರೆಗೆ ಸಂಚರಿಸಿರುವುದು. ಭಾರತದ ಮೊದಲ ಚಾಲಕರಹಿತ ಸ್ವಯಂಚಾಲಿತ ಮೆಟ್ರೋ ರೈಲು ಸಂಚಾರವು ದೆಹಲಿಯ ಜಾನಕಿಪುರಿ ವೆಸ್ಟ್ನಿಂದ ಬೊಟಾನಿಕಲ್ ಗಾರ್ಡನ್ವರೆಗೆ ಚಲಿಸಿತು ಸ್ನೇಹಿತರೆ. ದೆಹಲಿಯ ಪಾಲಂ ಇಂದಿರಾಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಭಾರತದ ಅತಿದೊಡ್ಡ ಮತ್ತು ಅತಿ ಹೆಚ್ಚಿನ ಕಾರ್ಯ ನಿಲ್ದಾಣವಾಗಿದೆ. ಭಾರತೀಯ ವಾಯುಪಡೆಯ ಪಶ್ಚಿಮ ಏರ್ ಕಮಾಂಡರ್ ಇರುವುದು ನವದೆಹಲಿ. 11 ಮಹಾರತ್ನ ಕಂಪನಿಗಳಲ್ಲಿ 7 ಮಹಾರತ್ನ ಕಂಪನಿಗಳ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಅವುಗಳೆಂದರೆ SAIL, BHEL, NTPCL, ONGC, IOCL, GAIL, GAIL ಮತ್ತು PPC. 1999ರಿಂದ ಫೆಬ್ರವರಿ 20ರಂದು ಅಟಲ್ ಬಿಹಾರಿ ವಾಜಪೇಯಿಯರವರ ಸ್ನೇಹ ಸಂಬಂಧದಲ್ಲಿ ದೆಹಲಿಯಿಂದ ಲಾಹೋರಿಗೆ ವಾಘಾ ಗಡಿ ಮೂಲಕ ಬಸ್ ಸೇವೆ ಆರಂಭಿಸಿದವರು ಸದಾಹಿ ಶರತ್ ಸ್ನೇಹಿತರೆ. ದೆಹಲಿ ಸುಲ್ತಾನರ ರಾಜಧಾನಿಯನ್ನು ಲಾಹೋರ್ನಿಂದ ದೆಹಲಿಗೆ ವರ್ಗಾಯಿಸಿದವರು ಇಲ್ತಮಸ್. ದೆಹಲಿ ಬಳಿ ಗುಲಾಬಿ ಬಣ್ಣದ ಕಲ್ಲುಗಳಿಂದ ತುಘಲಕಾಬಾದ್ ನಗರವನ್ನು ತುಘಲಕ್ ಸಂತತಿ ಸ್ಥಾಪಕ ಗಿಯಾಸುದ್ದೀನ್ ತುಘಲಕ್ ನಿರ್ಮಿಸಿದನು. 1321ರಲ್ಲಿ ಸ್ಥಾಪನೆ ಸ್ನೇಹಿತರೆ. ದೆಹಲಿ ಸುಲ್ತಾನರ ಕಾಲದಲ್ಲಿ ದೆಹಲಿ ಆಳಿದ ಅತಿ ಕಡಿಮೆ ಅವಧಿಯ ಮನೆತನ ಖಿಲ್ಜಿ ಸಂತತಿ ಮತ್ತು ದೀರ್ಘಾವಧಿ ಆಳಿದ ಮನೆತನ ತುಘಲಕ್ ಸಂತತಿ. ಹುಮಾಯೂನ್ ಸಮಾಧಿಯನ್ನು ಪತ್ನಿ ಹಾಜಿ ಬೇಗಂ ದೆಹಲಿಯಲ್ಲಿ ನಿರ್ಮಿಸಿದಳು. ಸಂಪೂರ್ಣವಾಗಿ ಅಮೃತ ಶಿಲೆಗಳಿಂದ ಮಾಡಲಾದ ಮೊದಲ ಕಟ್ಟಡ ಹುಮಾಯೂನ್ ಗೋರಿ ಸ್ನೇಹಿತರೆ. ಖುರ್ರಂ ಸೌಧಗಳ ನಿರ್ಮಾಪಕ ಎಂದು ಕರೆಯುವವರು ಶಹಜಹಾನನು ದೆಹಲಿಯಲ್ಲಿ ಕೆಂಪು ಅಮೃತ ಶಿಲೆಗಳಿಂದ ಕೆಂಪು ಕೋಟೆಯನ್ನು, ಭಾರತದ ಅತಿ ದೊಡ್ಡ ಮಸೀದಿ ಜಾಮಿಯಾ ಮಸೀದಿಯನ್ನು, ದಿವಾನ್ ಇ ಖಾಸ್ ಅರಮನೆ ಮತ್ತು ಮೋತಿ ಮಹಲ್ಗಳನ್ನು ನಿರ್ಮಿಸಿದನು ಸ್ನೇಹಿತರೆ. ಬ್ರಿಟಿಷರ ಜಾನ್ ಸರ್ಮನ್ ಆಯೋಗದಲ್ಲಿದ್ದ ಹ್ಯಾಮಿಲ್ಟನ್ ಎಂಬ ವೈದ್ಯನು ದೆಹಲಿಯ ಮೊಘಲ ದೊರೆ ಫರೂಖಿಸಿಯಾರನ ರೋಗ ಗುಣಪಡಿಸಿದನು. ಇದಕ್ಕೆ ಪ್ರತಿಯಾಗಿ ರಾಜನು ಬ್ರಿಟಿಷರಿಗೆ ತೆರಿಗೆ ಸುಂಕರಹಿತ ವ್ಯಾಪಾರ ಮಾಡಲು ಅನುಮತಿ ನೀಡಿದನು ಸ್ನೇಹಿತರೆ. ಲಾರ್ಡ್ ಲಿಟ್ಟನನ್ನು ಕ್ರಿಸ್ತಶಕ 1877ರಲ್ಲಿ ದೆಹಲಿಯಲ್ಲಿ ದೆಹಲಿ ದರ್ಬಾರ್ ನಡೆಸಿ ರಾಣಿ ವಿಕ್ಟೋರಿಯಾಳನ್ನು ಭಾರತದ ಸಾಮ್ರಾಜ್ಞಿ ಎಂದು ಘೋಷಿಸಿದನು ಸ್ನೇಹಿತರೆ. ಮೇ 11, 1957ರಂದು ಮೀರತ್ ಸೈನಿಕರು ದೆಹಲಿಗೆ ನುಗ್ಗಿ ದೆಹಲಿಯನ್ನು ವಶಪಡಿಸಿಕೊಂಡು ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಚಕ್ರವರ್ತಿ ಎಂದು ಘೋಷಿಸಿದರು ಸ್ನೇಹಿತರೆ. 1931 ಮಾರ್ಚ್ 5ರಂದು ಮಹಾತ್ಮ ಗಾಂಧೀಜಿ ಮತ್ತು ವೈಸ್ರಾಯ್ ಇರ್ವಿನ್ ನಡುವೆ ದೆಹಲಿ ಒಪ್ಪಂದ, ಗಾಂಧಿ ಇರ್ವಿನ್ ಒಪ್ಪಂದವಾಯಿತು. ಈ ಒಪ್ಪಂದದ ಪ್ರಕಾರ ಮಹಾತ್ಮ ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಲು ಒಪ್ಪಿದರು. 1948 ಜನವರಿ 30ರಂದು ಗಾಂಧೀಜಿಯವರನ್ನು ದೆಹಲಿಯ ಬಿರ್ಲಾ ಹೌಸ್ ಹತ್ತಿರ ನಾಥೂರಾಮ್ ಗೋಡ್ಸೆಯು ಗುಂಡಿಕ್ಕಿ ಹತ್ಯೆ ಮಾಡಿದನು ಸ್ನೇಹಿತರೆ. HSRA Hindustan Socialist Republic Association 1928 ಅಧ್ಯಕ್ಷ ಮತ್ತು ಸದಸ್ಯರಾದ ಚಂದ್ರಶೇಖರ್ ಆಜಾದ್ ಮತ್ತು ಭಗತ್ ಸಿಂಗರು ಲಾಹೋರ್ನಲ್ಲಿ 1928ರಲ್ಲಿ ಸ್ಟ್ಯಾಂಡರ್ಡ್ ಎಂಬ ಅಧಿಕಾರಿಯನ್ನು ಸ್ಯಾಂಡರ್ಸ್ ಎಂಬ ಅಧಿಕಾರಿಯನ್ನು ಕೊಂದು ನಂತರ 1929ರಂದು ದೆಹಲಿ ಸಂಸತ್ ಮೇಲೆ ಬಾಂಬ್ ಎಸೆದಿದ್ದರು ಸ್ನೇಹಿತರೆ. ದೆಹಲಿಗೆ ರಾಷ್ಟ್ರೀಯ ರಾಜಧಾನಿ ಸ್ಥಾನಮಾನ ಕೊಟ್ಟಿದ್ದು 1991ರ 69ನೇ ತಿದ್ದುಪಡಿಯಿಂದ. ಇಂಡಿಯನ್ ಫಾರಿನ್ ಸರ್ವಿಸ್ ಅಧಿಕಾರಿಗಳಿಗೆ ನವದೆಹಲಿಯ Sushma Swaraj Institute of Foreign ಸರ್ವಿಸ್ನಲ್ಲಿ ತರಬೇತಿ ನೀಡಲಾಗುವುದು ಸ್ನೇಹಿತರೆ. ನವದೆಹಲಿಯ ನಿರ್ವಾಚನ ಸದನವು ಭಾರತದ ಚುನಾವಣಾ ಆಯೋಗದ ಕಚೇರಿಯಾಗಿದೆ. ನವದೆಹಲಿಯಲ್ಲಿ ನೀತಿ ಆಯೋಗ, TRAI, parade, National House Bank, Bureau of India Standards, CSIR, ICMR, ICAR ಮತ್ತು NCERTಗಳ ಕೇಂದ್ರ ಕಚೇರಿ ಇದೆ ಸ್ನೇಹಿತರೆ. ಪ್ರಧಾನಮಂತ್ರಿಗಳ ಅಧಿಕೃತ ನಿವಾಸ ನವದೆಹಲಿಯ ಪಂಚವಾಟಿ ಸ್ನೇಹಿತರೆ. 1951ರಲ್ಲಿ ಸ್ಥಾಪಿತವಾದ ಪ್ರಸ್ತುತ NK Singh ರವರು 15ನೇ ಅಧ್ಯಕ್ಷರಾಗಿರುವ ಕೇಂದ್ರ ಹಣಕಾಸು ಆಯೋಗದ ಕೇಂದ್ರ ಕಚೇರಿ ನವದೆಹಲಿ. 2023 G20 ರಾಷ್ಟ್ರಗಳ ಶೃಂಗಸಭೆಯು ಭಾರತ ನವದೆಹಲಿಯಲ್ಲಿ ನಡೆಯಿತು ಸ್ನೇಹಿತರೆ. ಹೊಸ ನೋಟು 500 ಮೇಲೆ ನವದೆಹಲಿಯ ಕೆಂಪುಕೋಟೆ ಚಿತ್ರ ಇದೆ. 200 ನೋಟಿನ ಮೇಲೆಯೂ ಮಂಗಳಯಾನ ಚಿತ್ರ. 2000, sorry, Punjab National Bank merge of Oriental Bank of Commerce and United Bank of India ಮತ್ತು ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ಗಳ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಭಾರತದ ಮೊದಲ ಫಾಸ್ಟ್ಯಾಗ್ ಆಧಾರಿತ ಮೆಟ್ರೋ ಪಾರ್ಕಿಂಗ್ ಪೇಟಿಎಂ ವ್ಯವಸ್ಥೆ ಕಲ್ಪಿಸಿದ ನಗರ ನವದೆಹಲಿ. ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ರಸಗೊಬ್ಬರ ಉತ್ಪಾದಕ ಕಂಪನಿ ಇಫ್ಕೋ ವಿಶ್ವದ ಮೊದಲ ಸ್ಥಾನದ ಸಹಕಾರಿ ಸಂಸ್ಥೆ ಎಂಬ ಕೀರ್ತಿಗೆ ಇತ್ತೀಚೆಗೆ ಪಾತ್ರವಾಗಿದೆ. ನವದೆಹಲಿಯಲ್ಲಿ ನೂತನ ಕೇಂದ್ರೀಕೃತ ರಾಷ್ಟ್ರೀಯ ಪ್ರಾಚ್ಯ ವಸ್ತು ಸಂಗ್ರಹಾಗಾರವನ್ನು ಇತ್ತೀಚೆಗೆ ಕೇಂದ್ರ ಸರ್ಕಾರವು ನಿರ್ಮಿಸಲಾಗುತ್ತಿದೆ. ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ಪವರ್ ಫೈನಾನ್ಸ್ ಕಾರ್ಪೊರೇಷನ್ಗೆ ಇತ್ತೀಚೆಗೆ ನವರತ್ನ ಸ್ಥಾನಮಾನದಿಂದ ಮಹಾರತ್ನ ಉದ್ಯಮದ ಸ್ಥಾನಮಾನವನ್ನು ನೀಡಲಾಗಿದೆ. 11ನೇ ಮಹಾರತ್ನ ಕಂಪನಿ ಯೋಜನೆ ಸ್ನೇಹಿತರೆ. ದೆಹಲಿಯ ಕ್ರೀಡಾ ವಿವಿ ಕುಲಪತಿಯಾಗಿ ಇತ್ತೀಚೆಗೆ 2000 ಒಲಿಂಪಿಕ್ಸ್ನ ವೇಟ್ ಲಿಫ್ಟಿಂಗ್ನಲ್ಲಿ ಕಂಚಿನ ಪದಕ ವಿಜೇತೆಯಾಗಿದ್ದ ಕರ್ಣಂ ಮಲ್ಲೇಶ್ವರಿ ಅವರನ್ನು ನೇಮಿಸಲಾಗಿದೆ. ಭಾರತದ ಮೊದಲ ಸ್ಮಗ್ ಟವರನ್ನು ನವದೆಹಲಿಯಲ್ಲಿ ಸ್ಥಾಪಿಸಲಾಗಿದೆ ಸ್ನೇಹಿತರೆ. ನವದೆಹಲಿಯಲ್ಲಿರುವ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು: National Museum, National Rail Museum, National Gallery of Modern Art, Garden of Five Senses, 10 Murti Bhavan, Waqf Complex, Qutb Complex, National Zoological Park, National Museum of Natural History, Lodi Gardens, Gandhi Smriti, Shankar's International Dolls Museum, Nehru Memorial and Museum and Library. ಸ್ನೇಹಿತರೆ, ನವದೆಹಲಿಯಲ್ಲಿ ಇರುವ ಪ್ರಮುಖ ವ್ಯಕ್ತಿಗಳ ಸಮಾಧಿಗಳು ಸ್ನೇಹಿತರೆ: ಮಹಾತ್ಮ ಗಾಂಧೀಜಿ ರಾಜ್ಘಾಟ್ ಸ್ನೇಹಿತರೆ, ಇಂದಿರಾ ಗಾಂಧಿ ಶಕ್ತಿ ಸ್ಥಳ, ರಾಜೀವ್ ಗಾಂಧಿ ವೀರಭೂಮಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ವಿಜಯ್ ಘಾಟ್, ಜಗಜ್ಜೀವನ್ ರಾಮ್ ಸಮತಾ ಸ್ಥಳ, ಶಂಕರ್ ದಯಾಳ್ ಶರ್ಮಾ ಕರ್ಮಭೂಮಿ, ಚೌಧರಿ ಚರಣ್ ಸಿಂಗ್ ಕಿಸಾನ್ ಘಾಟ್, ಪಂಡಿತ್ ಜವಾಹರ್ಲಾಲ್ ನೆಹರು ಶಾಂತಿವನ. ಸ್ನೇಹಿತರೆ, ಇದಾಗಿತ್ತು ನವದೆಹಲಿ ಕೇಂದ್ರಾಡಳಿತ ಪ್ರದೇಶವಾದಂಥ ನವದೆಹಲಿಯ ಬಗ್ಗೆ ಇಷ್ಟು ಮಾಹಿತಿ. ಸ್ನೇಹಿತರೆ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಚಾನಲನ್ನು ದಯವಿಟ್ಟು ಶೇರ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ಹಂಚಿಕೊಳ್ಳಿ ಅಂತ ಹೇಳಿಕೊಳ್ಳುತ್ತಾ, thank you ಸ್ನೇಹಿತರೆ. ವೀಕ್ಷಣೆ ಮಾಡಿ, ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. Thank you.